R C B versus G T score comparison ನೋಡೋದಾದರೆ, ಮೊದಲ ಆರು ಓವರ್ನಲ್ಲಿ ಪವರ್ ಪ್ಲೇನಲ್ಲಿ ಆರ್ ಸಿ ಬಿ ಮೂರು ವಿಕೆಟ್ ಕಳ್ಕೊಂಡು ಕೇವಲ ಮೂವತ್ತೆಂಟು ರನ್ ಹೊಡೆದಿರುತ್ತೆ. ಬಟ್ ಅದೇ ಜಿ ಟಿ ಅದೇ ಪವರ್ ಪ್ಲೇನಲ್ಲಿ ಒಂದು ವಿಕೆಟ್ ಕಳ್ಕೊಂಡು ನಲವತ್ತೆರಡು ರನ್ ಹೊಡೆದಿದ್ದಾರೆ. ಆಫ್ಟರ್ ಟೆನ್ ಓವರ್ ಅಂತ ಅಂದರೆ ಆರ್ ಸಿ ಬಿ ನಾಲ್ಕು ವಿಕೆಟ್ಗೆ ಎಪ್ಪತ್ತ್ಮೂರು ಹೊಡೆದಿದ್ರು, ಜಿ ಟಿ ಒಂದು ವಿಕೆಟ್ಗೆ ಎಂಬತ್ತೆರಡು ರನ್ ಹೊಡೆದಿದ್ದಾರೆ. After fifteen overs R C B ಆರು ವಿಕೆಟ್ ನಷ್ಟಕ್ಕೆ ನೂರೈದು ರನ್ ಹೊಡೆದರೆ, ಜಿ ಟಿ ಎರಡು ವಿಕೆಟ್ ನಷ್ಟಕ್ಕೆ ನೂರ ಮೂವತ್ತ್ನಾಲ್ಕು ರನ್ ಹೊಡೆದಿದ್ದಾರೆ. ಹದಿನೆಂಟು ಓವರ್ಗೆ ಆರ್ ಸಿ ಬಿ ಆರು ವಿಕೆಟ್ ನಷ್ಟಕ್ಕೆ ನೂರ ನಲವತ್ತೊಂಬತ್ತು ರನ್ ಹೊಡೆದಿದ್ರು. ಆದರೆ ಜಿ ಟಿ ಹದಿನೆಂಟು ಓವರ್ಗಳಲ್ಲಿ ಎರಡು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತು ರನ್ ಹೊಡೆಯುವ ಮೂಲಕ ಮ್ಯಾಚನ್ನು ಗೆದ್ಕೋತಾರೆ. ಆರ್ ಸಿ ಬಿ ಮತ್ತು ಜಿ ಟಿಯ WinProbability ನೋಡೋದಾದರೆ, ಮೊದಲಿಗೆ ಮ್ಯಾಚ್ ಶುರುವಾಗೋಕ್ಕೂ ಮೊದಲೇ ಆರ್ ಸಿ ಬಿನೇ ಫೇವರ್ ಇತ್ತು. ನೋಡಿ, ಆಲ್ಮೋಸ್ಟ್ ಐವತ್ತೈದು ನಲವತ್ತೈದರ ರೇಷಿಯೋನಲ್ಲಿ ಆರ್ ಸಿ ಬಿನೇ ಫೇವರ್ ಇರ್ತಾರೆ. ಒನ್ಸ್ ಮ್ಯಾಚ್ ಶುರುವಾದ ಮೇಲೆ ಡೌನ್ಫಾಲ್ ಆಗಿ ಶುರುವಾಯಿತು. ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಥರ ಡೌನ್ಫಾಲ್ ಆಗಿ ಶುರುವಾದದ್ದು ಮತ್ತೆ ಗ್ರಾಫ್ ಮೇಲ್ ಬರಲೇ ಇಲ್ಲ. ಸೈಡ್ ಬ್ಯಾಟಿಂಗ್ ಮುಗಿದ ಮೇಲೆ ಆರ್ ಸಿ ಬಿ ಮೂವತ್ತೈದು ಪರ್ಸೆಂಟಿಗೆ ಬಂದರೆ ಜಿ ಟಿ ಸಿಕ್ಸ್ಟಿ ಫೈವ್ ಪರ್ಸೆಂಟಲ್ಲಿ ಇರುತ್ತೆ. ಹಾಗೆ ಕಂಟಿನ್ಯೂಸ್ ಆಗಿ ಡೌನ್ಫಾಲ್ ಆಗ್ತಾ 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 ಕಂಟಿನ್ಯೂಸ್ ಆಗಿ ಡೌನ್ಫಾಲ್ ಆಗ್ತಾನೇ ಹೋಗುತ್ತೆ. ಎಲ್ಲೂ ಕೂಡ R C B comeback ಮಾಡುವಂಥ ಪ್ರಯತ್ನ ಮಾಡೇ ಇಲ್ಲ. ಬ್ಯಾಟಿಂಗಲ್ಲಾಗ್ಬೋದು, ಬೌಲಿಂಗಲ್ಲಾಗ್ಬೋದು, ಕಂಟಿನ್ಯೂಸ್ ಆಗಿ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕನೂ ಕಂಪ್ಲೀಟ್ ಒನ್ ಸೈಡ್ ಮ್ಯಾಚ್ ಥರನೇ ಮುಗಿಯುತ್ತೆ. ಇನ್ನು ಕಂಪ್ಲೀಟ್ ಮ್ಯಾಚ್ ಓವರ್ವ್ಯೂ ಮಾಡೋದಾದರೆ, ಆರ್ ಸಿ ಬಿ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತೊಂಬತ್ತು ರನ್ ಹೊಡೆದ್ರೆ, ಜಿ ಟಿ ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲೇ ಕೇವಲ ಎರಡು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತು ರನ್ಗಳ ಹೊಡೆಯುವ ಮೂಲಕ ಜಿ ಟಿ ಎಂಟು ವಿಕೆಟ್ಗಳಿಂದ ಗೆಲ್ತಾರೆ. Player of the match Mohammed Siraj. ಇವರು ನಾಲ್ಕು ಓವರ್ಗಳಲ್ಲಿ ಹತ್ತೊಂಬತ್ತು ರನ್ ನೀಡಿ ಮೂರು ವಿಕೆಟ್ ತಗೋತಾರೆ. ರಾಯಲ್ ಚಾಲೆಂಜರ್ಸ್ ಕಡೆ ಲಿವಿಂಗ್ಸ್ಟನ್ ನಲವತ್ತು ಬಾಲಿಗೆ ಐವತ್ನಾಲ್ಕು, ಜಿತೇಶ್ ಶರ್ಮಾ ಇಪ್ಪತ್ತೊಂದು ಬಾಲಿಗೆ ಮೂವತ್ತ್ಮೂರು, ಟಿಮ್ ಡೇವಿಡ್ ಹದಿನೆಂಟು ಬಾಲಿಗೆ ಮೂವತ್ತೆರಡು ಹೊಡೆದ್ರೆ, ಟೈಟನ್ಸ್ ಪರವಾಗಿ ಮೊಹಮ್ಮದ್ ಸಿರಾಜ್ ನಾಲ್ಕು ಓವರ್ಗೆ ಹತ್ತೊಂಬತ್ತು ರನ್ ನೀಡಿ ಮೂರು ವಿಕೆಟ್ ತಗೋತಾರೆ. ಸಾಯಿ ಕಿಶೋರ್ ನಾಲ್ಕು ಓವರ್ಗೆ ಇಪ್ಪತ್ತೆರಡು ರನ್ ನೀಡಿ ಎರಡು ವಿಕೆಟ್ ತಗೋತಾರೆ. ಮತ್ತು ಹರ್ಷದ್ ಖಾನ್ ಎರಡು ಓವರ್ಗೆ ಹದಿನೇಳು ರನ್ ನೀಡಿ ಒಂದು ವಿಕೆಟ್ ತಗೋತಾರೆ. ಟೈಟನ್ಸ್ ಪರವಾಗಿ ಬಟ್ಲರ್ ಮೂವತ್ತೊಂಬತ್ತು ಬಾಲಿಗೆ ಎಪ್ಪತ್ತ್ಮೂರು ರನ್ ಹೊಡೆದ್ರೆ, ಸಾಯಿ ಸುದರ್ಶನ್ ಮೂವತ್ತಾರು ಬಾಲಿಗೆ ನಲವತ್ತೊಂಬತ್ತು ಮತ್ತು ರುದರ್ಫೋರ್ಡ್ ಹದಿನೆಂಟು ಬಾಲಿಗೆ ಮೂವತ್ತು ರನ್ ಹೊಡಿತಾರೆ. ಭುವನೇಶ್ವರ್ ಕುಮಾರ್ ನಾಲ್ಕು ಓವರ್ಗೆ ಇಪ್ಪತ್ತ್ಮೂರು ರನ್ ನೀಡಿ ಒಂದು ವಿಕೆಟ್ ತಗೊಂಡ್ರೆ, ಹಜಲ್ವುಡ್ ಮೂರು ಪಾಯಿಂಟ್ ಐದು ಓವರ್ಗಳಲ್ಲಿ ನಲವತ್ತ್ಮೂರು ರನ್ ನೀಡಿ ಒಂದು ವಿಕೆಟ್ ತಗೋತಾರೆ. Thank you guys.